Hi friends, welcome to my YouTube channel. ನೋಡಿ, ನಾನಿವತ್ತು ನೀರ್ ದೋಸೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಈಸಿಯಾಗಿ ಮಾಡ್ಕೋಬೋದು ಈ ನೀರು ದೋಸೆನ. ಮಕ್ಕಳಿಗೆಲ್ಲ ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ ಇದು, ಅಷ್ಟು ಚೆನ್ನಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನು ರಾತ್ರಿಯೇ ಅಕ್ಕಿನ ಎರಡು ಗ್ಲಾಸ್ ಅಕ್ಕಿನ ನೆನೆಸಿಟ್ಕೊಂಡಿದ್ದೆ ನೀರಲ್ಲಿ. ಬೆಳಗ್ಗೆ ಮಾಡೋದ್ರಿಂದ ದೋಸೆನ ರಾತ್ರಿ ನೆನೆಸಿಟ್ಕೊಳ್ತೀನಿ. ಇನ್ ಕೇಸ್ ನಿಮಗೆ ಸಂಜೆ ನೀರು ದೋಸೆ ತಿನ್ನಬೇಕು ಅನಿಸಿದ್ರೆ ಬೆಳಗ್ಗೆ ಅಕ್ಕಿನ ನೆನೆಸಿಟ್ಕೊಂಡು ಸಂಜೆ ಮಾಡ್ಕೋಬೋದು. ನೋಡಿ, ನೀರು ದೋಸೆಗೆ ಅಕ್ಕಿ ನೆನೆಸಿಟ್ಕೊಂಡಿದ್ದೆನಲ್ಲ, ಪಲ್ಯ ಕೂಡ ರೆಡಿ ಮಾಡ್ತಾಯಿದ್ದೀನಿ ನಾನು. ಅದ್ರ ಜೊತೆಯಲ್ಲಿ ಬೀಟ್ರೋಟ್ನ ತುರಿದಿಟ್ಕೊಂಡಿದ್ದೀನಿ. ಕಡಲೆಬೇಳೆ, ಸಾಸಿವೆ, ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ, ಕಾಯಿ ತುರಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಎಷ್ಟು ಬೇಕೋ ಅಷ್ಟು ತೊಗೊಂಡಿದ್ದೀನಿ. ನೋಡಿ, ಈಗ ಒಂದು ಮಿಕ್ಸಿ ಜಾರನ್ನ ತಗೊಂಡು ಅದಕ್ಕೆ ಅಕ್ಕಿನ ಹಾಕೋಬೇಕಾಗತ್ತೆ. ಕೆಲವರು ಬರೀ ಅಕ್ಕಿನ ರುಬ್ಬಿಟ್ಟು ನೀರು ಹಾಕಿಬಿಟ್ಟು ದೋಸೆ ಮಾಡ್ತಾರೆ. ಆದರೆ ಕಾಯಿ ಹಾಕಬೇಕು. ಕಾಯಿ ಹಾಕಿದ್ರೆ ತುಂಬಾ ಟೇಸ್ಟ್ ಇರುತ್ತೆ. ಹಾಗಾಗಿ ನಾನು ಕಾಯಿ ಹಾಕಿ ಮಾಡ್ತೀನಿ. ಗಡಿಬಿಡಿಯಲ್ಲಿ ಮಕ್ಕಳು ಸ್ಕೂಲಿಗೆ ಹೊರಟಾಗ ಬೇಗ ಅರ್ಜೆಂಟಾಗಿ ಮಾಡಬೇಕು ತಿಂಡಿ ಅಂದರೆ ಅದರಲ್ಲಿ ಇದು ಒಂದು ಅಂತಲೇ ಹೇಳ್ತೀನಿ. ನೀರ್ ದೋಸೆ, ಕಾಯಿ ಚಟ್ನಿ, ಹೀಗೆ ಕ್ಯಾರೆಟ್ ಪಲ್ಯ, ಬೆಂಡೆಕಾಯಿ ಪಲ್ಯ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಕೋಳಿ ಸಾರು ಅದಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಮಾಡಿ ನೋಡಿ. ನಾನಿವತ್ತು ಬೀಟ್ರೋಟ್ ಪಲ್ಯ ಹಾಗೆ ನೀರ್ ದೋಸೆ, ಬರೀ ಬೀಟ್ರೋಟ್ ಪಲ್ಯ ಅಷ್ಟೇ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಅಕ್ಕಿನ ಹಾಕ್ಕೊಂಡು ಕಾಯಿನೂ ಹಾಕ್ಕೊಂಡು ಚೆನ್ನಾಗಿ ನೈಸಾಗಿ ರುಬ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ರುಬ್ಕೊಂಡಿದ್ದೀನಿ ನಾನು. ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಹೀಗೆ ಅಕ್ಕಿ ನೆನೆಸಿರ್ತೀರಲ್ಲ, ಆ ನೀರನ್ನು ಚೆಲ್ಲಬೇಡಿ, ಜಾಸ್ತಿ ಆಗಿರುತ್ತೆ ಅಂತ. ಅದನ್ನೇ ಇನ್ನೊಂದು ಪಾತ್ರೆಗೆ ಹಾಕ್ಕೊಂಡಿರಿ. ನೋಡಿ, ನಾನಿಲ್ಲಿ ಬೇರೆ ಪಾತ್ರೆಗೆ ಅಕ್ಕಿಯಲ್ಲಿ ಎಕ್ಸ್ಟ್ರಾ ಇರೋ ನೀರನ್ನೆಲ್ಲ ತೆಗೆದ್ಕೊಂಡಿದ್ದೀನಿ. ಬೇಕಾಗಿರೋ ನೀರನ್ನು ಮಾತ್ರ ಅಕ್ಕಿ ರುಬ್ಲಿಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಉಳಿದಿರೋ ಅಕ್ಕಿ ಕೂಡ ನಾನೀಗ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಎಲ್ಲ ಅಕ್ಕಿನೂ ಹಾಕ್ಬಿಟ್ಟು ನೆಂದಿರೋದು ಚೆನ್ನಾಗಿ ನೈಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈಸಿಯಾಗಿ ಮಾಡುವಂಥ ರೆಸಿಪಿ ಅಂದರೆ ಇದು ಅಂತ ಹೇಳ್ಬೋದು. ನೋಡಿ, ಈಗ ಕಾಯಿ ತುರಿ ಕೂಡ ಹಾಕ್ಕೊಳ್ತಾ ಇದ್ದೀನಿ ನಾನು. ಕಾಯಿ ತುರಿ ಹಾಕಲ್ಲ ಹಾಗೆ ಮಾಡ್ತಾರೆ, ಬಟ್ ಹಾಕಿ ಚೆನ್ನಾಗಿರುತ್ತೆ ಟೇಸ್ಟು, ಸಾಫ್ಟಾಗೆ ಚೆನ್ನಾಗಿ ಬರುತ್ತೆ ದೋಸೆ. ನೋಡಿ, ಈ ರೀತಿ ರುಬ್ಕೊಂಡಿದ್ದೀನಿ ಫುಲ್ ನೈಸಾಗೆ. ಕೆಲವರು ಸೋಡಾ ಎಲ್ಲ ಹಾಕ್ತಾರೆ. ನಾನು ಸೋಡಾ ಎಲ್ಲ ದೋಸೆ ಇಡ್ಲಿಗೆಲ್ಲ ಸೋಡಾನ ಯೂಸ್ ಮಾಡಲ್ಲ, ನಾನು ಹಾಗೆ ಮಾಡ್ತೀನಿ. ನೋಡಿ, ಹೀಗೆ ಎಲ್ಲದು ಅದೇ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ.
ತಕ್ಷಣವೇ ದೋಸೆ ಮಾಡ್ಬೋದಿತ್ತು, ತಕ್ಷಣವೇ ಮಾಡ್ತೀನಿ ನಾನು. ಆದರೆ ಪಲ್ಯ ರೆಡಿ ಮಾಡ್ಕೋಬೇಕಲ್ಲ, ಹಾಗಾಗಿ ಈಗ ಪಲ್ಯನ ರೆಡಿ ಮಾಡ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಎತ್ತಿಟ್ಕೊಂಡು ನೀವು ಅಷ್ಟರೊಳಗೆ ಪಲ್ಯ ಕೂಡ ರೆಡಿ ಮಾಡ್ಕೊಬಿಡಿ. ನೋಡಿ, ನೀರೇನಾರ ಬೇಕು ಅಂದರೆ ನೀರು ಕೂಡ ಹಾಕೋಬೋದು. ನೋಡಿ, ಈ ರೀತಿ ಕನ್ಸಿಸ್ಟೆನ್ಸಿ ಇರಬೇಕು. ಮತ್ತೆ ಒಂದು ಪಾತ್ರೆನ ಇಟ್ಬಿಟ್ಟು ಅದಕ್ಕೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ ಬೀಟ್ರೋಟ್ ಪಲ್ಯ ಮಾಡೋದಕ್ಕೆ. ನೋಡಿ, ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೆ ನಾನು. ಈಗ ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಸಾಸಿವೆ, ಚಿಕ್ಕ ಟೇಬಲ್ ಸ್ಪೂನಲ್ಲಿ ಸಾಸಿವೆ ಎಲ್ಲ ಚಿಟಪಟ ಅಂದಮೇಲೆ ಕಡಲೆಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ ಇಲ್ಲಿ ನಾನು ನಾಲ್ಕು ಟೇಬಲ್ ಸ್ಪೂನ್ ತೊಗೊಂಡಿದ್ದೆ. ನೋಡಿ, ಈ ರೀತಿ ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ ಕರಿಬೇವಿನ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಚಿಟಪಟ ಅಂದಮೇಲೆ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಫ್ರೈ ಮಾಡಿಕೊಂಡು ಈಗ ಹೆಚ್ಚಿಟ್ಕೊಂಡಿದ್ನಲ್ಲ ಈರುಳ್ಳಿ ಚಿಕ್ಕದಾಗಿ, ಅದನ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಈರುಳ್ಳಿ ಕಲರ್ ಚೇಂಜ್ ಆಗಲಿ ಅಂತ ಸ್ವಲ್ಪ ಉಪ್ಪನ್ನ ಈಗ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಏನು ಫುಲ್ ಫ್ರೈ ಆಗೋದು ಬೇಡ, ಅಂದರೆ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಈರುಳ್ಳಿನ ಫ್ರೈ ಮಾಡಿಕೊಂಡ್ರೆ ಸಾಕು. ನೋಡಿ, ಇಷ್ಟ ಆದಮೇಲೆ ಬೀಟ್ರೋಟ್ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಆಗಲೇ ತುರಿದಿಟ್ಕೊಂಡಿದ್ವಲ್ಲ ಬೀಟ್ರೋಟ್ ತುರಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಬೀಟ್ರೋಟ್ ತಿನ್ನೋದ್ರಿಂದ ರಕ್ತ ಇಂಪ್ರೂವ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾರ್ಯಾರಿಗೆ ಬ್ಲಡ್ ಇರಲ್ಲ ಅವರೆಲ್ಲ ಬೀಟ್ರೋಟ್ ಚೆನ್ನಾಗಿ ತಿನ್ನಿ, ರಕ್ತ ಸೇರುತ್ತೆ ಚೆನ್ನಾಗೆ, ಆಮೇಲೆ ಹೆಲ್ತಿಯಾಗಿರುತ್ತೆ. ಬೀಟ್ರೋಟ್ ತುಂಬ ಹೆಲ್ತಿಗೆ ಒಳ್ಳೆಯದು. ಕಾಯಿ ಚಟ್ನಿ ಎಲ್ಲ ಈಸಿ ಆಗುತ್ತೆ ಅಂತ ಮಾಡ್ತಾರೆ, ಆದರೆ ಈ ರೀತಿ ತರಕಾರಿ ಹಾಕಿ ಏನಾದ್ರು ಒಂದೊಂದು ಪಲ್ಯ ಮಾಡ್ಕೊಳ್ಳೋದ್ರಿಂದ ತರಕಾರಿ ತಿಂತೀವಿ, ಅದರಿಂದನೂ ಒಳ್ಳೆಯದಾಗುತ್ತೆ. ಹಾಗಾಗಿ ಹೆಲ್ತಿಗೆ ತುಂಬ ಒಳ್ಳೆಯದು. ಕ್ಯಾರೆಟು ಇದೇ ರೀತಿ ಕ್ಯಾರೆಟ್ ಪಲ್ಯ ಕೂಡ ಮಾಡ್ಕೋಬೋದು ತುರಿದ್ಬಿಟ್ಟು ನೀರು ದೋಸೆಗೆ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ನೀರು ದೋಸೆಗೆ ಎಲ್ಲದು ಐ ಇದು ಪಲ್ಯನೋ ಗ್ರೇ ಗ್ರೇವಿಗಳು ಎಲ್ಲ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಕಾಯಿ ತುರಿ ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚಿಕ್ಕ ಬೌಲಲ್ಲಿ ಒಂದು ಬೌಲು ಕಾಯಿ ತುರಿ ತೊಗೊಂಡಿದ್ದೆ. ಈಗ ನೋಡಿ, ಒಂದು ಪಾತ್ರೆನ ಮುಚ್ಚಿಟ್ಟಿದ್ದೆ. ನೋಡಿ, ಒಂದು ಐದರಿಂದ ಹತ್ತು ನಿಮಿಷದೊಳಗೆ ಪಲ್ಯ ಕೂಡ ರೆಡಿ ಆಗೋಗುತ್ತೆ. ನೋಡಿ, ಈಗ ಫೈನಲಾಗಿ ರೆಡಿ ಆಗಿದೆ ಇದು. ಈ ಟೈಮಲ್ಲಿ ನೋಡಿ ಉಪ್ಪು ಎಲ್ಲ ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಬಂದಿದೆ. ಈಗ ಇದು ರೆಡಿ ಆಗಿದೆ.
ಆಲ್ರೆಡಿ ನಾನು ಹೆಂಚನ್ನ ಕಾಯಲಿಕ್ಕೆ ಇಟ್ಟಿದ್ದೀನಿ. ಈಗ ಹೆಂಚೆಲ್ಲ ಕಾದಾಗಿದೆ, ಅದಕ್ಕೆ ಎಣ್ಣೆನ ಹಚ್ಕೊಳ್ತಾ ಇದ್ದೀನಿ ಸುತ್ತು. ಇನ್ ಕೇಸ್ ನಿಮ್ಗೆ ಏನಾರ ಈ ಹಂಚಲ್ಲಿ ದೋಸೆ ಎದ್ದೊಳ್ಳಿಲ್ಲ ಅಂದರೆ ಒಂದು ಅರ್ಧ ಈರುಳ್ಳಿನ ಕುಯ್ದುಬಿಟ್ಟು ಅದು ಎಣ್ಣೆಯಲ್ಲಿ ಹೆಜ್ಬಿಟ್ಟು ಫುಲ್ ಚೆನ್ನಾಗಿ ಸವರಿ, ತುಂಬ ಚೆನ್ನಾಗಿರುತ್ತೆ ಈ ದೋಸೆ ಹಂಚು. ನೋಡಿ, ಈ ರೀತಿ ದೋಸೆನ ಹಿಟ್ಟನ್ನು ಹಾಕ್ಕೊಳ್ಬೋದು, ಈಸಿಯಾಗಿ ಮಾಡ್ಬೋದು. ಈ ರೀತಿ ಆಮೇಲೆ ಸ್ವಲ್ಪ ಎಣ್ಣೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಯಾರ್ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ಕೊತಾ ಇದ್ದೀರಾ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೀಗೆ ಎಲ್ಲರೂ ನನ್ನ ವೀಡಿಯೋನ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ನೋಡಿ, ಒಂದು ದೋಸೆನ ತಿರ್ಕೊಂಡು ಮತ್ತೆ ಇನ್ನೊಂದು ದೋಸೆನ ಹಾಕ್ಕೊಂಡು ಈ ರೀತಿ ಹಾಕ್ಕೊಂಡು ಒಂದು ಪ್ಲೇಟ್ನ ಮುಚ್ಚಿಟ್ಕೋತಾ ಇದ್ದೀನಿ. ನೋಡಿ, ಈಸಿಯಾಗಿ ಬರ್ತಿದೆ ಅಲ್ವಾ? ಇಷ್ಟೇ ಸಿಂಪಲ್ಲಾಗೆ ಮಾಡ್ಬೋದು. ಟ್ರೈ ಮಾಡಿ. Bye everyone.